ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇದು ತುಂಬ ಹಳೆ ವ್ಲಾಗು, ಒಂದು ಹದಿನೈದು ದಿನದ ಹಿಂದಿನ ವ್ಲಾಗ್ ಅಂತ ಅನಿಸುತ್ತೆ. ಒಂದು ನಾಲ್ಕೈದು ವ್ಲಾಗ್ ಇದೆ, ಅದನ್ನು ಹಾಕಿರಲಿಲ್ಲ, ಈಗ ಎಡಿಟ್ ಮಾಡಿ ಹಾಕ್ತಾ ಇದ್ದೀನಿ. ನನ್ನ ವ್ಲಾಗನ್ನು ಇಷ್ಟಪಡುವಂತಹ ಎಲ್ರಿಗೂ ಕೂಡ thank you, thank you so much. ನೀವು ವ್ಲಾಗನ್ನು ಹಾಕಿಲ್ಲ ಅಂತ ಕೇಳ್ತಾ ಇದ್ದೀರಾ, ಬ್ಯುಸಿ ಇದ್ದೆ ಹಾಗಾಗಿ ಹಾಕಿರಲಿಲ್ಲ. ಇನ್ನು ಮುಂದೆ ಎರಡು ದಿನಕ್ಕೆ ಒಂದು ಸಲನಾದ್ರೂ ವ್ಲಾಗನ್ನು ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಬೆಳಗ್ಗೆ ತಿಂಡಿಗೆ ನಾನಿಲ್ಲಿ ದೋಸೆ ಮಾಡಿ ಚಟ್ನಿ ಮಾಡ್ತಾ ಇದ್ದೀನಿ. ಸಾರಿ, ಈರುಳ್ಳಿ ಖಾರ, ಅದನ್ನು ಈರುಳ್ಳಿ ಒಗ್ಗರಣೆ ಖಾರ ಅಂತ ಕರೀತಾರೆ. ತುಂಬಾ ಚೆನ್ನಾಗಿರುತ್ತೆ. ರೆಸಿಪಿ ಆಲ್ರೆಡಿ ಒಮ್ಮೆ ಶೇರ್ ಮಾಡಿದ್ದೀನಿ, ಯಾರೆಲ್ಲ ನೋಡಿಲ್ಲ ಒಮ್ಮೆ ಚೆಕ್ ಮಾಡಿ. ಇವತ್ತು ತಿಂಡಿ ದೋಸೆ ಮಾಡ್ತಾ ಇದ್ದೀನಿ. ಸ್ವಲ್ಪ ದೋಸೆ ಮಾಡಿ ನಂತರ ಅದಕ್ಕೆ ಸಂಜೆಗೆ ಈರುಳ್ಳಿ ದೋಸೆ ಮಾಡ್ತೀನಿ. ಹಾಗೆ ಮಕ್ಕಳಿಗೆ ತುಂಬ ಇಷ್ಟಪಟ್ಟು ಹಾಗಾಗಿ ಪಡ್ಡು ಮಾಡ್ತೀನಿ. ಮೂರು ಥರಕ್ಕೂ ಮೂರು ಥರದ್ದು ತಿಂಡಿಗಳನ್ನು ಕೂಡ ಇದೊಂದೇ ಬ್ಯಾಟರಲ್ಲಿ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇಡ್ಲಿ ಬ್ಯಾಟರ್ ಕೂಡ ಯಾವ ರೀತಿಯಾಗಿ ರೆಡಿ ಮಾಡ್ತೀನಿ ಅಂತ ತೋರಿಸಿದ್ದೀನಿ, ಯಾರೆಲ್ಲ ನೋಡಿಲ್ಲ ಒಮ್ಮೆ ಚೆಕ್ ಮಾಡಿ. ಈರುಳ್ಳಿ ಖಾರ ಅಂತೂ ಹಾಗೆ ಬೇಕಾದ್ರೂ ತಿನ್ಬೋದು, ಅಥವಾ ದೋಸೆ ಮೇಲ್ಗಡೆ ಬೇಕಾದ್ರೂ ಅದಕ್ಕೆ ಅಪ್ಲೈ ಮಾಡ್ಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಬೆಳಗ್ಗೆ ತಿಂಡಿ ಬೇಗ ಆಯಿತು. ನಾನು ಅಂದ್ಕೊಂಡಿದ್ದೆ ಈರುಳ್ಳಿ ಪಲ್ಯ ಅಥವಾ ಆಲೂಗೆಡ್ಡೆ ಪಲ್ಯ ಮಾಡಿ ಚಟ್ನಿ ಮಾಡೋಣ ಅಂತ, ಆದರೆ ಕೆಲಸ ಆಯಿತು. ಹಾಗಾಗಿ ಎಲ್ಲರೂ ಕೂಡ ಬೆಳಗ್ಗೆ ತೋಟಕ್ಕೆ ಬಂದಿದ್ವಿ. ಇದು ತುಂಬ ಹಳೆ ವ್ಲಾಗ್ ಅಂತ ಹೇಳಿದೆ. ಇಲ್ಲಿ ನೋಡ್ಬೋದು ಇದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ. ಹಾಗಾಗಿ ಅದೊಂದು ವೀಡಿಯೋ ಕ್ಲಿಪ್ಪನ್ನು ತೊಗೊಂಡೆ. ಆ ನಿತ್ಯಾಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಅದು ನೋಡಿ. ಮಮ್ಮಿ ಅಲ್ಲೊಂದು ಫೋಟೋ ತೆಗಿ ಮಮ್ಮಿ, ಅದು ತುಂಬ ಚೆನ್ನಾಗಿದೆ ಅಂತ. ದಾಳಿಂಬೆ ಸ್ವಲ್ಪ ಕಳೆ ಇತ್ತು ದಾಳಿಂಬೆ ಹೊಲದಲ್ಲಿ, ಹಾಗಾಗಿ ಅಲ್ಲಿಗೆ ಹೋಗಿದ್ವಿ. ಈಗಂತೂ ಸಿಕ್ಕಾಪಟ್ಟೆ ಬ್ಯುಸಿ ಅಂತಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ತೋಟದಲ್ಲಿ ಏನು ಇರೋದಿಲ್ಲ. ಬೆಳಗ್ಗೆ ಮತ್ತು ಸಂಜೆ ಮಾತ್ರ ಹೋಗ್ತೀವಿ, ಮಧ್ಯಾಹ್ನ ಹೋಗೋದಿಲ್ಲ, ಬಿಸಿಲು ತುಂಬ ಇರುತ್ತೆ. ನಿತ್ಯಾಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿ ಮಮ್ಮಿ ಅದನ್ನು ಮನೆ ತೊಗೊಂಡು ಹೋಗೋಣ ಅಂತ. ಅದು ಕಣ್ಣಿಗೆ ಬಿದ್ದರೆ ಫುಲ್ ಕಣ್ಣು ಒತ್ತುತ್ತೆ, ಫುಲ್ ಕಣ್ಣು ನೋವು ಬರುತ್ತೆ. ಹಾಗಾಗಿ ನಾನು ಹೇಳ್ದೆ ಅದು ಬೇಡ ಅಂತ, ಹಾಗಾಗಿ ಅದನ್ನೇನು ತೊಗೊಂಡು ಬರಲಿಲ್ಲ. ಅಲ್ಲಿರೋವರೆಗೂ ಸ್ವಲ್ಪ ಹೊತ್ತು ಆಟ ಆಡಿದರು. ಒಂದು ಹತ್ತು ಗಂಟೆಗೆಲ್ಲ ವಾಪಸ್ ಮನೆಗೆ ಹೋಗ್ತೀವಿ. ಸಿಕ್ಕಾಪಟ್ಟೆ ಈ ಈ ಸೈಡ್ ಗಟ್ಟಿ ಅಂತ ಅನ್ನಿಸ್ತಾ ಇತ್ತು. ನೀರು ಬಿಟ್ಟಿರೋ ಜಾಗದಲ್ಲೆಲ್ಲ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಹಾಗೆ ಮಕ್ಕಳನ್ನ ಕರ್ಕೊಂಡು ಹೋಗ್ತೀವಿ, ಕರ್ಕೊಂಡು ಹೋಗ್ತೀರಾ ಅಂತ ಕೇಳೋದಾದರೆ ಯಾವಾಗಲೂ ಕರ್ಕೊಂಡು ಹೋಗೋದಿಲ್ಲ. ಒನ್ ಅವರಲ್ಲಿ ಬರೋದಾದರೆ ಬಿಟ್ಟು ಹೋಗಿರ್ತೀವಿ. ಅವರಿಬ್ಬರು ಅವ್ರ ಪಾಡಿಗೆ ಟಿ ವಿ ನೋಡ್ಕೊಂಡು ತುಂಬ ಚೆನ್ನಾಗಿ ಆಟ ಆಡ್ಕೊಂಡು ತಿನ್ಕೊಂಡಿರ್ತಾರೆ. ಎಲ್ಲಿ ಕಳೆ ಇರೋದಿಲ್ಲ, ಎಲ್ಲಿ ಅಂದರೆ ರೋಸ್ ಏನು ಇರೋದಿಲ್ಲ, ಜಾಗ ಚೆನ್ನಾಗಿರುತ್ತೆ ಅಂಥ ಜಾಗಕ್ಕೆ ಕರ್ಕೊಂಡು ಹೋಗ್ತೀವಿ. ಇಲ್ಲ ಅಲ್ಲಿ ತುಂಬ ಕಳೆ ಇದೆ, ಹುಲ್ಲಿದೆ ಅಂದರೆ ಅದು ರಿಸ್ಕ್ ಅಂತ ಅನಿಸಿದರೆ ಅಂಥ ಜಾಗಕ್ಕೆ ಕರ್ಕೊಂಡು ಹೋಗೋದಿಲ್ಲ. ಅವರು ಕೂಡ ಮನೇಲಿ ಇದ್ದು ಇದು ಬೋರ್ ಆಗುತ್ತೆ, ನಾನು ಬರ್ತೀನಿ ಅಂತ ಹಠ ಮಾಡ್ತಾ ಇರ್ತಾರೆ. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಅವ್ರಿಗೂ ಕೂಡ ಬೇಜಾರು ಹೋಗುತ್ತೆ ಅಂತ ಕರ್ಕೊಂಡು ಹೋಗಿರ್ತೀವಿ. ಬಿಸಿಲಿದ್ದಾಗಂತೂ ಹೋಗೋದೇ ಇಲ್ಲ. ಈ ರೀತಿಯಾಗಿ ಕೆಲಸ ಸಾಗ್ತಾನೇ ಇದೆ. ಕೆಲವ್ರು ಅಂತಾರೆ ನೆಮ್ಮದಿಯಾಗಿರ್ಬೇಕಂತಂದರೆ ದುಡ್ಡು ಬೇಕು, ಮನೆ ಬೇಕು, ಆಸ್ತಿ ಬೇಕು, ಆ ಥರ ಇದ್ದರೆ ಮಾತ್ರ ನೆಮ್ಮದಿಯಾಗಿರಬೇಕು ಅಂತ. ನನ್ನ ಪ್ರಕಾರ ಹೇಳೋದಾದರೆ ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ತುಂಬಾ ಚೆನ್ನಾಗಿರ್ಬೋದು. ಇಲ್ಲ ಅಂತಂದರೆ ಖಂಡಿತವಾಗಿಯೂ ಏನೇ ದುಡ್ಡಿದ್ರೂ ಏನೇ ಆಸ್ತಿ ಮನೆ ಇದ್ರೂ ಕೂಡ ಅಲ್ಲಿ ಖುಷಿಯಾಗಿ ನೆಮ್ಮದಿಯಾಗಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ನಮ್ಮನ್ನು ಅರ್ಥ ಮಾಡ್ಕೊಳ್ಳೋರು ನಮ್ಮ ಜೊತೆಗಿದ್ದರೆ ಖಂಡಿತವಾಗಿಯೂ ಸುಖವಾಗಿರಬಹುದು. ಇವತ್ತು ಇವಾಗ ಈರುಳ್ಳಿ ದೋಸೆ ಮಾಡೋದಕ್ಕಿಂತ ಈರುಳ್ಳಿ ಕ್ಯಾರೆಟು ಎಲ್ಲ ಹಾಕಿದೆ. ಕಡಲೆಬೇಳೆ, ಸಾಸಿವೆ, ಜೀರಿಗೆ ಒಗ್ಗರಣೆ ಕೊಟ್ಟು ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಕ್ಳಿಗೆ ಪಡ್ಡು ಸಿಕ್ಕಾಪಟ್ಟೆ ಇಷ್ಟ, ಹಾಗಾಗಿ ಪಡ್ಡು ಮಾಡಿಕೊಡ್ತೀಯಾ ಅಂತ ಅವರಿಗೆ ಪಡ್ಡು ಮಾಡಿಕೊಟ್ಟೆ. ಸ್ವಲ್ಪ ಉದ್ದಿನಬೇಳೆ ಜಾಸ್ತಿ ಆಗಿತ್ತು, ಹಾಗಾಗಿ ತುಂಬ ಸಾಫ್ಟಾಗಿ ಬಂದಿತ್ತು. ಅದ್ರ ಜೊತೆಗೆ ನಾನಿಲ್ಲಿ ಶೇಂಗಾ ಚಟ್ನಿ ಮಾಡಿದ್ದೀನಿ. ಚಟ್ನಿ ಸ್ವಲ್ಪನೇ ಮಾಡಿದ್ದೀನಿ, ನಂಗೆ ಚಟ್ನಿ ಇಷ್ಟ ಆಗೋದಿಲ್ಲ. ನನ್ನ ಹಸ್ಬೆಂಡ್ ಚಟ್ನಿ ಇಷ್ಟ, ಹಾಗಾಗಿ ಅವ್ರಿಗೆ ಮಾತ್ರ ಚಟ್ನಿ ಮಾಡಿದ್ದೀನಿ. ನನಗೆ ಈರುಳ್ಳಿ ಪಲ್ಯ ಅಂತಂದರೆ ತುಂಬ ಇಷ್ಟ, ಅದ್ರ ಜೊತೆಗೆ ಈರುಳ್ಳಿ ಪಲ್ಯ ಮಾಡ್ಕೊಂಡಿದ್ದೆ. ಹಾಗೆ ಮಧ್ಯಾಹ್ನಕ್ಕೆ ಅಂತ ಸಿಕ್ಕಾಪಟ್ಟೆ ಬಿಸಿಲಿದೆ, ಇವಾಗ ಮಳೆ ಬರ್ತಾಯಿದೆ. ಆದರೆ ಇದು ವ್ಲಾಗ್ ಮಾಡಿದಾಗ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಎಷ್ಟೇ ನೀರು ಕುಡಿದ್ರೂ ಬಾಯಾರಿಕೆ ಆಗ್ತಾನೇ ಇರುತ್ತೆ. ಅಂಥ ಟೈಮಲ್ಲಿ ಜಾಸ್ತಿ ಊಟ ಏನೋ ಬೇಡ ಅಂತ ಅನಿಸುತ್ತೆ. ಲೈಟಾಗಿ ನಾನಿಲ್ಲಿ ಮೊಸರನ್ನ ಮಾಡಿದ್ದೆ, ಒಗ್ಗರಣೆ ಮೊಸರನ್ನ. ಅದು ತಣ್ಣಗಾದ್ಮೇಲೆ ಅದಕ್ಕೆ ದಾಳಿಂಬೆ ಹಣ್ಣನ್ನು ಬಿಡಿಸಿ ಹಾಕ್ತೀನಿ. ಬಿಸಿ ಇದ್ದಾಗ ಹಾಕಿದರೆ ದಾಳಿಂಬೆ ಹಣ್ಣು ಕೆಂಪಗಿರುತ್ತಲ್ಲ, ಅದೆಲ್ಲ ಅದಕ್ಕೇ ಬಿಟ್ಕೊಳ್ಳುತ್ತೆ, ಮೊಸರನ್ನದ ಕಲರ್ ಚೇಂಜ್ ಆಗುತ್ತೆ. ಹಾಗಾಗಿ ನಾನು ಅದನ್ನು ತಣ್ಣಗಾದ್ಮೇಲೆ ಮೊಸರನ್ನ ಮ ಮೊಸರನ್ನಕ್ಕೆ ದ್ರಾಕ್ಷಿ ಮತ್ತು ದಾಳಿಂಬೆ ಹಣ್ಣನ್ನು ಬಿಡಿಸಿ ಹಾಕ್ತೀನಿ. ಸ್ವಲ್ಪ ಹೊತ್ತು ಹಸುಗಳನ್ನ ಮೇಯಿಸಿ ಕಟ್ಟಿ ಹೋಗೋಣ ಅಂತ ಮನೆಯಿಂದ ತೋಟದಲ್ಲಿ ಕಟ್ಕೊಂಡು ಮೇಯಿಸ್ತಾ ಇದ್ದೆ. ಒಂದು ನಾಲ್ಕು ಗಂಟೆಯಿಂದ ಮತ್ತೆ ತೋಟಕ್ಕೆ ಹೋದ್ರೆ ಆಗುತ್ತೆ ಅಂತ. ಆ ಮೇವು ಚೆನ್ನಾಗಿದೆ, ಒಂದೇ ಹತ್ರ ಕಟ್ಟಿದರೆ ಅಲ್ಲೇ ತಿನ್ಕೊಂಡು ಇದು ಮಾಡ್ತಾ ಇರ್ತವೆ. ಹಾಗಾಗಿ ಸ್ವಲ್ಪ ಹೊತ್ತು ಮೇಯಿಸಿ ಕಟ್ಟಾಕಿ ಹೋಗೋಣ ಅಂತ ಇಲ್ಲಿ ಈ ರೀತಿಯಾಗಿ ಹಸುಗಳನ್ನ ಇಟ್ಕೊಂಡು ಮೇಯಿಸ್ತಾ ಇದ್ದೆ. ಅಕ್ಕ ತಂಗಿ ಇಬ್ಬರು ಚೆಂದ ನಿದ್ದೆ ಮಾಡ್ತಾಯಿದ್ರು. ಮನೆ ಹಿಂದೆನೇ ತೋಟ. ನಾನಿಲ್ಲಿ ಇವಾಗ ಹಸುಗಳು ಇಟ್ಕೊಂಡು ಮೇಯಿಸ್ತಾ ಇದ್ದೀನಿ. ಮಧ್ಯಾಹ್ನದ ಅಡುಗೆ ಕೂಡ ರೆಡಿ ಆಗಿತ್ತು. ಅಂದರೆ ಜಾಸ್ತಿ ಏನೂ ಮಾಡಿರಲಿಲ್ಲ, ಮೊಸರನ್ನ ಅಷ್ಟೇ ಮಾಡಿದ್ದು. ದೋಸೆ ಬ್ಯಾಟರ್ ಇತ್ತು, ಬೇಕಾದರೆ ದೋಸೆಯನ್ನು ಮಾಡ್ಕೊಳ್ಬಹುದಿತ್ತು. ಇತ್ತೀಚೆಗೆ ಅಂದರೆ ಒಂದು ಎರಡು ಮೂರು ದಿನ ಆಗಿತ್ತು ನೀಟಾಗಿ ಮನೆ ಕ್ಲೀನ್ ಮಾಡಿ, ಅಂದರೆ ಕಸ ಗುಡಿಸೋದು ಆ ಥರ ಕೆಲಸ ಎಲ್ಲ ಇರುತ್ತೆ. ಅದನ್ನು ಮಾಮೂಲಿ ರೊಟೀನ್ ಮಾಡಲೇಬೇಕು. ಅಂದರೆ ಮಾಮೂಲಿ ಬೇರೆ ಟೈಮಲ್ಲೆಲ್ಲ ಕ್ಲೀನ್ ಮಾಡ್ತಾ ಇದ್ನಲ್ಲ, ಆ ಥರ ಕ್ಲೀನ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗಿತ್ತು. ಹಾಗಾಗಿ ಕ್ಲೀನ್ ಮಾಡಿರಲಿಲ್ಲ. ಕೆಲವೊಂದು ತರಕಾರಿಗಳನ್ನು ತರಿಸಿದ್ದೆ, ಅದನ್ನೆಲ್ಲ ಜೋಡಿಸ್ಕೊಂಡು ಕಿಚನ್ ಒಂದು ಸಲ ಕ್ಲೀನ್ ಮಾಡ್ಕೊಳ್ಳೋಣ. ಮನೆ ಕ್ಲೀನ್ ಆಗಿದ್ದರೆ ಮನಸ್ಸು ಕೂಡ ಶಾಂತವಾಗಿರುತ್ತೆ. ಅಯ್ಯೋ ಇಲ್ಲ ಅಂತಂದರೆ ಮಲಗೋದಕ್ಕೂ ಕೂಡ ಆಗ್ತಾ ಇರೋದಿಲ್ಲ. ಅಯ್ಯೋ ಇನ್ನೂ ಕ್ಲೀನ್ ಆಗಿಲ್ಲ, ಯಾವಾಗ ಮಾಡೋದು ಯಾವಾಗ ಮಾಡೋದು ಅಂತ ಅನ್ನಿಸ್ತಾ ಇರುತ್ತೆ. ಎಲ್ಲ ಕ್ಲೀನಿಂಗ್ ಎಲ್ಲ ಮುಗಿದ್ರೆ ಸಮಾಧಾನವಾಗಿ ಒಂದು ಸ್ವಲ್ಪ ಹೊತ್ತು ನಮ್ಮ ಫ್ರೀ ಟೈಮನ್ನು ಕಳೀಬಹುದು. ಅಥವಾ ಟಿ ವಿ ನೋಡೋದಾಗಿರ್ಬೋದು, ನನ್ನ ವ್ಲಾಗ್ ಎಡಿಟ್ ಆಗಿರ್ಬೋದು, ಅಥವಾ ಬೇರೆ ಯಾವುದೇ ಮನೆ ಕೆಲಸ ಆಗಿರ್ಬೋದು, ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದಾಗಿರ್ಬೋದು, ಯಾವುದೇ ಕೆಲಸ ಆಗಿರಲಿ ಮನೆ ಕ್ಲೀನ್ ಆಗಿದ್ದರೆ ನೆಕ್ಸ್ಟ್ ಅದನ್ನು ಮಾಡೋದಕ್ಕೆ ಸರಿ ಹೋಗುತ್ತೆ. ಹಾಗಾಗಿ ನನಗೆ ಯಾವಾಗೆಲ್ಲ ಫ್ರೀ ಟೈಮ್ ಅಂತ ಸಿಗುತ್ತೆ ಆವಾಗ ಆದಷ್ಟು ಮನೆ ಕ್ಲೀನ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನನಗನ್ಸುತ್ತೆ ಇದೇನು ತುಂಬ ದೊಡ್ಡ ಮನೆ ಏನಲ್ಲ, ಆದ್ರೂ ಕೂಡ ನನಗೆ ದೊಡ್ಡ ಮನೆ ಅಂತ ಅನಿಸುತ್ತೆ. ಯಾಕೆಂತಂದರೆ ನಾನು ಚಿಕ್ಕ ಮನೆಯಿಂದ ಬಂದಿರೋದು. ಅಲ್ಲಿ ಮಾಡುವಂತಹ ಕ್ಲೀನಿಂಗು ಇಲ್ಲಿಗೂ ತುಂಬ ಅಂದರೆ ತುಂಬ ಅಜ್ಜ ಗಜಾಂತರ ವ್ಯತ್ಯಾಸ ಇರುತ್ತೆ. ಹಾಗಾಗಿ ನನಗಿದು ಸ್ವಲ್ಪ ದೊಡ್ಡದು ಅಂತಲೇ ಅನಿಸುತ್ತೆ. ಒಬ್ಬಳೇ ಎಲ್ಲದನ್ನು ಕ್ಲೀನ್ ಮಾಡ್ತೀನಿ ಅಂತಂದರೆ ಒಂದೇ ದಿನಕ್ಕೆ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಕೆಲಸಗಳನ್ನು ಡಿವೈಡ್ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ತಾ ಇರ್ತೀನಿ. ಇವತ್ತು ಕಿಚನ್ ಮಾಡಿದರೆ ನಾಳೆ ಇನ್ನೊಂದು ರೂಮು. ಬೇಸಿಕ್ ಕ್ಲೀನಿಂಗ್ ಅಂತೂ ಡೈಲಿ ಇದ್ದೇ ಇರುತ್ತೆ, ನೆಲ ಒರೆಸೋದು, ಕಸ ಗುಡಿಸೋದು, ಆ ಥರ ಕ್ಲೀನಿಂಗ್ ಅಂತೂ ಇದ್ದೇ ಇರುತ್ತೆ. ಡೀಪಾಗಿ ಏನಾದ್ರೂ ಕ್ಲೀನ್ ಮಾಡ್ತೀನಿ ಅಂತ ಅಂದರೆ ಈ ರೀತಿ ದಿನಕ್ಕೊಂದು ಏನಾದರೂ ಕೆಲಸಗಳನ್ನ ಇಟ್ಕೊಂಡಿರ್ತೀನಿ. ಆವಾಗ ಮನೆ ಯಾವಾಗಲೂ ಕ್ಲೀನಾಗಿರುತ್ತೆ ಅಂತ ನನಗನ್ಸುತ್ತೆ.
ಮಕ್ಕಳಿರೋ ಮನೇಲಂತೂ ಖಂಡಿತವಾಗಿಯೂ ಯಾವಾಗಲೂ ಕ್ಲೀನಾಗಿರುತ್ತೆ ಅಂತಂದರೆ ಅದು ಸುಳ್ಳು. ನಾನು ಕ್ಲೀನ್ ಮಾಡಿ ಸ್ವಲ್ಪ ಹೊತ್ತಿಗೆ ಮತ್ತೆ ಗಲೀಜಾಗಿರುತ್ತೆ. ಆ ಮಾವಿನ ಹಣ್ಣು ಹಣ್ಣಾಗಿತ್ತು, ಎರಡೇ ಎರಡಿತ್ತು, ಒಂದು ಎರಡು ಮೂರಿತ್ತು. ಅದನ್ನು ಕಟ್ ಮಾಡಿ ಕೊಡೋಣ ಅಂತ ಮಾವಿನ ಹಣ್ಣನ್ನು ಚೆನ್ನಾಗಿ ತೊಳೆದಿದ್ದೀನಿ. ಇಲ್ಲಿ ಇವಾಗ ಕಟ್ ಮಾಡಿ ಕೊಡ್ತಾ ಇದ್ದೀನಿ. ನನ್ನ ಮಕ್ಕಳಿಗಂತೂ ಫೇವ್ರೇಟ್ ಅಂತಲೇ ಹೇಳ್ಬೋದು. ಅವರು ಚಿಕ್ಕದ್ರಿಂದನೂ ಹಣ್ಣುಗಳನ್ನು ಅಭ್ಯಾಸ ಮಾಡಿಸಿದ್ದೀನಿ. ಅಂತಂದರೆ ಕೆಲವ್ರು ಹೇಗೆ ಅಂತಂದರೆ ಹಣ್ಣು ತಿನ್ನೋದಿಲ್ಲ ಅಂತ ಹೇಳ್ತಾರೆ. ನಾನು ಚಿಕ್ಕದ್ರಿಂದ ಕೊಟ್ಟು ಅಭ್ಯಾಸ ಮಾಡಿದರೆ ಖಂಡಿತವಾಗಿಯೂ ಇಷ್ಟಪಟ್ಟು ತಿಂತಾರೆ. ಬಾಳೆಹಣ್ಣಾಗಿರ್ಬೋದು, ದ್ರಾಕ್ಷಿ ಆಗಿರ್ಬೋದು, ಅಥವಾ ದಾಳಿಂಬೆ ಆಗಿರ್ಬೋದು, ಹಲಸಿನ ಹಣ್ಣು, ಮಾವಿನ ಹಣ್ಣು, ಸಪೋಟ, ಯಾವುದೇ ಹಣ್ಣು ಕೊಟ್ಟರು ನನ್ನ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಅದರಲ್ಲೂ ನಾವು ಬೆಳೆದಿರುವಂತಹ ಹಣ್ಣನ್ನು ಜಾಸ್ತಿ ಕೊಡಬೇಕು. ಯಾಕೆಂತಂದರೆ ಅದಕ್ಕೆ ಯಾವುದೇ ಔಷಧಿ, ಗೊಬ್ಬರ ಯಾವುದನ್ನು ಕೂಡ ಹಾಕಿರೋದಿಲ್ಲ. ಜೊತೆಗೆ ಹಣ್ಣಾಗೋದಕ್ಕೆ ಯಾವುದೇ ಕೆಮಿಕಲನ್ನು ಕೊಟ್ಟಿರೋದಿಲ್ಲ. ಹೊರಗಡೆ ತಂದಿರುವಂತಹ ಹಣ್ಣುಗಳನ್ನು ಅವ್ರು ಹೇಗೆ ಹಣ್ಣು ಮಾಡಿರ್ತಾರೆ ಅಂತಲೇ ಗೊತ್ತಿರೋದಿಲ್ಲ. ಹಾಗಾಗಿ ನಾವು ಬೆಳೆದಿರುವಂತಹ ಹಣ್ಣನ್ನು ಜಾಸ್ತಿ ಕೊಡೋದಕ್ಕೆ ಟ್ರೈ ಮಾಡ್ತೀವಿ. ಬೇಕ್ರಿ ತಿಂಡಿ ಕೊಡೋದಕ್ಕಿಂತ ಹಣ್ಣುಗಳನ್ನು ಕೊಟ್ಟರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮೊಳಕೆ ಕಾಳು ಕೊಡೋದಾಗಿರ್ಬೋದು, ಹಣ್ಣುಗಳನ್ನು ಕೊಡೋದಾಗಿರ್ಬೋದು. ಅವ್ರಿಗೆ ಏನಾದರೂ ಬೇಜಾರಾಗ್ತಾ ಇದೆ, ಏನಾದರೂ ಬೇಕು ಅಂತ ಹೇಳ್ತಾಯಿದ್ರು. ಹಾಗಾಗಿ ಅವರಿಗೆ ಹಣ್ಣು ಹಣ್ಣನ್ನು ಕಟ್ ಮಾಡಿ ಕೊಟ್ಟೆ. ಹಾಗೆ ಜ್ಯೂಸ್ ಬೇಕಾದ್ರೂ ಮಾಡಬಹುದು ಮಾವಿನ ಹಣ್ಣಲ್ಲಿ, ಅದು ಕೂಡ ಚೆನ್ನಾಗಿರುತ್ತೆ, ಅದನ್ನು ಕೂಡ ಇಷ್ಟಪಟ್ಟು ಕುಡಿತಾರೆ. ಇವತ್ತು ಜ್ಯೂಸ್ ಏನೂ ಮಾಡಲಿಲ್ಲ, ಟೈಮ್ ಇರಲಿಲ್ಲ. ಹಾಗಾಗಿ ನಾನು ಅವರಿಗೆ ಕ್ಲೀನ್ ಮಾಡಬೇಕಾದ್ರೆ ಮಧ್ಯ ಬೇಜಾರಾಗ್ತಾಯಿದೆ ಅಂದರು. ಹಾಗಾಗಿ ಹಣ್ಣುಗಳನ್ನು ಕಟ್ ಮಾಡಿ ಕೊಟ್ಟೆ. ಅವರು ಪಾಡಿಗೆ ಅವ್ರು ತಿಂದ್ಕೊಂಡು ಟಿ ವಿ ನೋಡ್ಕೊಂಡು ಏನಾದರೂ ಮಾಡ್ತಾ ಇರ್ತಾರೆ. ಹೇಗೆ ಅಂತಂದರೆ, ಇವಾಗ ನಾನು ಟಿ ವಿಯಲ್ಲಿ ಕ್ಲೀನ್ ಮಾಡಿಕೊಟ್ಟು ಬಂದಿದ್ದೀನಿ ಅಂತಂದರೆ ಕಿಚನ್ ಕ್ಲೀನ್ ಮಾಡೋದಕ್ಕೆ ನಾನು ಕಿಚನ್ ಕ್ಲೀನ್ ಮಾಡಿ ಮುಗಿಸಿ ಹೋಗೋ ಅಷ್ಟರಲ್ಲಿ ಮತ್ತೆ ಟಿ ವಿಯಲ್ಲಿ ಹಾಗೆ ಮಾಡಿರ್ತಾರೆ. ಎಲ್ಲ ಹತ್ರನೂ ಟೆಡಿ ಬಿದ್ದಿರುತ್ತೆ, ಅವ್ರ ಗೊಂಬೆಗಳು ಬಿದ್ದಿರುತ್ತೆ, ಡಾಲ್ಗಳಾಗಿರ್ಬೋದು, ಎಲ್ಲದು ಟಾಯ್ಸ್ ಆಗಿರ್ಬೋದು, ಎಲ್ಲದು ಮನೆ ತುಂಬ ಹರಡ್ಕೊಂಡಿರುತ್ತೆ. ಏನಾದರೂ ತಿನ್ನೋಕೆ ಕೊಟ್ಟರೆ, ಇವಾಗ ಮಾವಿನ ಹಣ್ಣು ಕೊಟ್ಟಿದ್ದೀನಿ ಅಂತಂದರೆ ಅದ್ರ ರಸ ಎಲ್ಲ ಹತ್ರನೂ ನುಗ್ಸಿರ್ತಾರೆ. ಅದು ಹೇಗೆ ಮೂರು ನಾಲ್ಕು ಮಕ್ಕಳನ್ನ ನೋಡ್ಕೊಳ್ತಾರಲ್ಲ, ಅವ್ರು ಹೇಗೆ ನೋಡ್ಕೊಳ್ತಾರೆ, ಅದು ಹೇಗೆ ಕ್ಲೀನ್ ಮಾಡ್ತಾರೆ ಅಂತಲೇ ಗೊತ್ತಿಲ್ಲ. ನಾನಂತೂ ಇಬ್ಬರಿಗೇ ಸೋತೋಗ್ಬಿಟ್ಟಿದ್ದೀನಿ, ಅಷ್ಟು ತಲೆ ತಿಂತಾರೆ. ಅಂದರೆ ತರಲೆ ಮಾಡೋದು ಸ್ವಲ್ಪ ಕಡಿಮೆನೇ. ಬೇರೆ ಮಕ್ಳಿಗೆ ಕಂಪೇರ್ ಮಾಡಿದರೆ ನನ್ನ ಮಕ್ಕಳು ತುಂಬ ಆಟ ಮಾಡೋದು, ಅಳೋದು, ಹಿಂಸೆ ಕೊಡೋದು ಆ ರೀತಿ ಏನು ಮಾಡೋದಿಲ್ಲ. ಅವ್ರ ಪಾಡಿಗೆ ಅವ್ರು ಆಟ ಆಡ್ಕೊಳ್ತಾರೆ. ಆದರೆ ಈ ರೀತಿ ಕ್ಲೀನ್ ಮಾಡೋದ್ರಲ್ಲಿ ಏನಾದರೂ ಕೆಲಸ ಕೊಡ್ತಾನೆ ಇರ್ತಾರೆ. ಇದ್ಯಾಕೋ ಸ್ವಲ್ಪ ಡಸ್ಟ್ ಇದೆ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ವಿಂಡೋಸ್ ಎಲ್ಲ ಒಂದು ಸಲ ಕ್ಲೀನ್ ಮಾಡಿಕೊಂಡೆ. ಇವತ್ತಿನ ಕಿಚನ್ ಕ್ಲೀನಿಂಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಕೂಡ ಇಲ್ಲೇ ಎಂಡ್ ಆಗ್ತಾ ಇದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.